ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class tenth ತ್ರಿಕೋನಮಿತಿ ಪ್ರಸ್ತಾವನೆ. class tenth ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ. ತ್ರಿಕೋನಮಿತಿ ಪ್ರಸ್ತಾವನೆ ಚಾಪ್ಟರ್ ಎಂಟನೇ ಚಾಪ್ಟರ್ ಎಕ್ಸಸೈಸ್ ನೋಡೋಣ. class tenth ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಎಂಟು ಪಾಯಿಂಟ್ ಒಂದು ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆಯಲ್ಲಿ fifteen cot A equal to eight ಆದರೆ ಸೈನ್ ಎ ಮತ್ತು ಸೆಕ್ ಎ ಅನ್ನು ಕಂಡುಹಿಡಿಯಿರಿ. ಇಲ್ಲಿ ಮೊದಲಿಗೆ ಒಂದು ತ್ರಿಭುಜವನ್ನು ತೆಗೆಯೋಣ. ತೊಂಬತ್ತು ಡಿಗ್ರಿ ಇದು triangle, right angle triangle A B C. Cot A means ಇದು ಟೀಟಾ, ಕಾಟ್ ಎ ಅಂದರೆ ಆ್ಯಂಗಲ್ ಎ ಟೀಟಾ, ಇದು ಅಪೋಸಿಟ್ ಆ್ಯಂಗಲ್ ಮೀನ್ಸ್ ಅಭಿಮುಖ ಬಾಹು, ಇದು ಹೈಪೋಟ್ನೆಸ್ ವಿಕೀರ್ಣ, ಇದು ಅಡ್ಜಸೆಂಟ್ ಆ್ಯಂಗಲ್, ಇದು ಪಾರ್ಶ್ವಬಾಹು. ಇಲ್ಲಿ ಕೊಟ್ಟಂಥ ಕ್ವಶನ್ ನೋಡ್ರಿ, fifteen cot A equal to eight, cot A equal to eight, ಈ ಫಿಫ್ಟೀನ್ ಈ ಕಡೆ ಕೆಳಗೆ ಬರ್ತದೆ, ಡಿವೈಡ್ ಬೈ ಫಿಫ್ಟೀನ್. ಈಗ ನೋಡಿ, ಕಾಟ್ ಎ ಅಂದರೆ ನಮಗೆ ಏನು ಬರ್ಬೇಕು ನೋಡ್ರಿ. ಈಗ ಕಾಟ್ ಎ ಅಂದರೆ ಟ್ಯಾನ್ದು ರಿವರ್ಸ್. ಟ್ಯಾನ್ ಏನಾಗ್ತದೆ ನೋಡ್ರಿ, ಅಪೋಸಿಟ್ ಬೈ ಅಡ್ಜಸೆಂಟ್ ಅಂತ. ಆದರೆ ಕಾಟ್ ಅಡ್ಜಸೆಂಟ್ ಬೈ ಅಪೋಸಿಟ್ ಆಗುತ್ತೆ, ಅಂದರೆ ಏಯ್ಟ್ ಬೈ ಫಿಫ್ಟೀನ್. ಅಡ್ಜಸೆಂಟ್ ನೋಡ್ರಿ ಏಯ್ಟ್ ಆಯಿತು, ಅಪೋಸಿಟ್ ಫಿಫ್ಟೀನ್ ಆಯಿತು. ಈಗ ನೋಡ್ರಿ, ಪೈಥಾಗೋರಸ್ ಪ್ರಮೇಯ ಪ್ರಕಾರ ಪೈಥಾಗೋರಸನ ಪ್ರಮೇಯ ಪ್ರಕಾರ A C square A C square equal to A B square plus B C square. ಇಲ್ಲಿ ಎ ಸಿ ಸ್ಕ್ವೇರ್ ನೋಡ್ರಿ ಏನೂ ಇಲ್ಲ, ಅಷ್ಟೇ ಹೇಳ್ರಿ. ಎ ಬಿ ಏನು eight, eight square, B C fifteen square.
A C square equal to eight square sixty four, fifteen square two twenty five. ನೋಡಿರಿ, ಎರಡು ಕೂಡಿಸ್ರಿ, sixty four plus two twenty five. A C equal to A C square equal to ಎರಡು ಕೂಡಿಸಿದ್ರೆ ಟೂ ಏಯ್ಟಿ ನೈನ್ ಆಯಿತು. ಈ ಸ್ಕ್ವೇರ್ ಹೋಗುವಾಗ ಇದಕ್ಕೆ ರೂಟ್ ಹಾಕ್ರಿ, ಈ ಸ್ಕ್ವೇರ್ ಹೋಗುವಾಗ ರೂಟ್ ಹಾಕ್ರಿ. A equal to plus or minus root two eighty nine. A C equal to ನೋಡಿರಿ ಟೂ ಏಯ್ಟಿ ನೈನ್ ಒಂದು ಪರ್ಫೆಕ್ಟ್ ಸ್ಕ್ವೇರ್ ಐತಿ, ಅಂದರೆ ಹದಿನೇಳು ಹದಿನೇಳೆ ಸೆವೆಂಟೀನ್ ಸೆವೆಂಟೀನ್ ಝಾ ಟೂ ಏಯ್ಟಿ ನೈನ್. ಈಗ ನೋಡ್ರಿ ನೆಕ್ಸ್ಟು ಮತ್ತೇನು ಕೇಳ್ಯಾರ ನೋಡ್ರಿ, ಸೈನ್ ಎ ಮತ್ತು ಸೆಕ್ ಎ ಕೇಳ್ಯಾರ. Sine A sine A sine ಏನಾಗುತ್ತೆ ನೋಡ್ರಿ, ಅಪೋಸಿಟ್ ಬೈ ಹೈಪೋಟ್ನೆಸ್ ಆಗುತ್ತೆ. ಅಂದರೆ ಅಪೋಸಿಟ್ ಬೈ ಹೈಪೋಟ್ನೆಸ್ ಅಂದರೆ ಅಭಿಮುಖ ಬಾಹು ಬೈ ವಿಕಿರಣ. ಇಲ್ಲಿ ಹದಿನೇಳು ಬರಿನ ಹದಿನೇಳು ನಾವು ಕಂಡುಹಿಡಿದೆ ನೋಡ್ರಿ, ಹದಿನೇಳು ಬರಿನ. ಇಲ್ಲಿ ಸೈನ್ ಎ ಕೇಳ್ಯಾರ. ಸೈನ್ ಎ ನೋಡ್ರಿ ಅಪೋಸಿಟ್ ಬೈ ಹೈಪೋಟೆನ್ಸ್ ಅಂದರೆ ಅಭಿಮುಖ ಬಾಹು ಬೈ ವಿಕಿರಣ ಅಂದರೆ ಹದಿನೈದು ಬೈ ಹದಿನೇಳು. ನೆಕ್ಸ್ಟ್ ಏನು ಕೇಳ ನೋಡ್ರಿ, ಸೆಕ್ ಎ ಕೇಳ್ಯಾರ. ಸೆಕ್ ಎ ನೋಡ್ರಿ, ಸೆಕ್ ಎ ಬರ್ಬೇಕು ನಮಗೆ ಕಾಸಿದು ರಿವರ್ಸ್. ಕಾಸ್ ನಮಗೆ ಏನಾಗುತ್ತೆ ನೋಡ್ರಿ, ಅಡ್ಜಸೆಂಟ್ ಬೈ ಹೈಪೋಟೆನ್ಸ್. ಅದಕ್ಕೆ ಸೆಕ್ ಏನಾಗುತ್ತೆ ನೋಡ್ರಿ, ಹೈಪೋಟೆನ್ಸ್ ಬೈ ಅಡ್ಜಸೆಂಟ್ ಆಗುತ್ತೆ. ಇಲ್ಲಿ ಹೈಪೋಟೆನ್ಸ್ ಬೈ ಅಡ್ಜಸೆಂಟ್ ಆಗುತ್ತೆ, ಅಂದರೆ ವಿಕಿರಣ ಬೈ ಪಾರ್ಶ್ವ ಆಗುತ್ತೆ. ಅಂದರೆ ಇಲ್ಲಿ ಹದಿನೇಳು ಬೈ ಎಂಟು, ಹದಿನೇಳು ಬೈ ಎಂಟು ಆಗುತ್ತೆ. ಇದು ಸೆಕ್ ಎದು ಉತ್ತರ. ಈ ಲೆಕ್ಕವನ್ನು ಪೋಸ್ ಮಾಡಿ ಬರೆದುಕೊಳ್ಳಿ. ಮುಂದಿನ ಲೆಕ್ಕ ನೋಡ್ರಿ, ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಎಂಟು ಪಾಯಿಂಟ್ ಒಂದು. ಇಲ್ಲಿ ಐದನೇ ಪ್ರಶ್ನೆ, sec theta equal to thirteen by twelve ಆದರೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯಿರಿ. ಸೊ ಉಳಿದ ತ್ರಿಕೋನಮಿತಿ ಅಂದರೆ ನೋಡ್ರಿ, ಇಲ್ಲಿ sine theta, cos theta, cosec theta, sec theta, tan theta, cot theta ಎಲ್ಲವನ್ನು ಕಂಡುಹಿಡಿಯಬೇಕು. ಈಗ ಮೊದಲಿಗಾಗಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಮಾಡೋಣ. ಒಂದು ರಫ್ ಚಿತ್ರ, ಎ ಬಿ ಸಿ ಹೆಸರು ಕೊಡ್ರಿ ಅಥವಾ ಎಕ್ಸ್ ವೈ ಜೆಡ್ ಯಾವುದೇ ಬೇಕಾದರೂ ಕೊಡಬಹುದು. ನಾನು ಎ ಬಿ ಸಿ ಕೊಡ್ತೀನಿ. ಈಗ ನೋಡ್ರಿ, sec ಟೀಟಾ ಟೀಟಾ ನೋಡಿ, ಅಂದರೆ ಟೀಟಾ ಯಾವುದೂ ಆ್ಯಂಗಲ್ ಕೊಟ್ಟಿಲ್ಲ, ಆ್ಯಂಗಲ್ ಏನು ಕೊಟ್ಟಿಲ್ಲ, ಆ್ಯಂಗಲ್ ಸಿನೂ ಕೊಟ್ಟಿಲ್ಲ. ನೀವು ಯಾವ್ದು ಬೇಕಾದ್ರೆ ತೊಗೋಬೋದು. ಸೊ ನಾನು ಆ್ಯಂಗಲ್ ಸಿ ತೊಗೋತೀನಿ ನೋಡಿರಿ. ನೀವು ಬೇಕಾದ್ರೆ ಆ್ಯಂಗಲ್ ಏನು ತೊಗೋಬೋದು. ಆ್ಯಂಗಲ್ ಸಿ ಅಂದರೆ ಸೆಕ್ ಟೀಟಾ ಕೊಟ್ಟರೆ, ಸೆಕ್ ಸಿ ಕೊಟ್ಟಿದ್ರೆ ಸಿ ತೊಗೋತಿದ್ದೆವು, ಸೆಕ್ ಎ ಕೊಟ್ಟಿದ್ರೆ ಆ್ಯಂಗಲ್ ಎ ತೊಗೋತಿದ್ವಿ. ಇದು ಯಾವುದೂ ಕೊಟ್ಟಿಲ್ಲ, ನಾವು ಯಾವ್ದು ಬೇಕಾದ್ರೆ ತೊಗೋಬೋದು. ಆ್ಯಂಗಲ್ ಟೀಟಾ ಅಂದರೆ ಇಲ್ಲಿ ಅಪೋಸಿಟ್ ಆಗುತ್ತೆ, ಅಂದರೆ ಇದು ಅಭಿಮುಖ ಬಾಹು ಆಯಿತು, ಇದು ಹೈಪೋಟ್ನೆಸ್ ಅಂದರೆ ವಿಕಿರಣ ಆಯಿತು, ಇದು ಪಾರ್ಶ್ವಬಾಹು ಅಂದರೆ ಅಡ್ಜಸೆಂಟ್ ಆ್ಯಂಗಲ್ ಆಯಿತು. ಇಲ್ಲಿ ನೋಡಿ, ಸೆಕ್ ಅಂದರೆ ಹೈಪೋಟ್ನೆಸ್ ಬೈ ಅಪೋಸಿಟ್ ಅಂದರೆ ವಿಕಿರಣ ಬೈ ಅಭಿಮುಖ, hypotenuse by hypotenuse by adjacent. Sec means hypotenuse by adjacent. Cos adjacent by hypotenuse ಆಗುತ್ತೆ. ಅದರದ ರಿವರ್ಸ್ ಸೆಕ್. ಸೆಕ್ ನೋಡ್ರಿ, ಹೈಪೋಟೆನ್ಸ್ ಬೈ ಅಡ್ಜಸೆಂಟ್. ಇದು ಇಲ್ಲಿ ತಗ ಗೊತ್ತಾಗೋದಿಲ್ಲ, ನಮಗೆ ಬೆಲೆ ಕಂಡುಹಿಡಿಯೋಕೆ ಆಗೋದಿಲ್ಲ. Sec hypotenuse by adjacent. Hypotenuse ಏನು ಏನು ನೋಡ್ರಿ, ಥರ್ಟೀನ್, ಅಡ್ಜಸೆಂಟ್ ಟ್ವೆಲ್, ಅಂದರೆ ಇದು ವಿಕಿರಣ ಹನ್ನೆರಡು ಬರೀರಿ, ಪಾರ್ಶ್ವಬಾಹು ಇದು ಟ್ವೆಲ್. ಅಂದರೆ ನಮಗೆ ಈಗ ಎ ಬಿ ಕಂಡುಹಿಡಿಬೇಕು. ಸೊ ಎ ಬಿ ಕಂಡುಹಿಡಿಬೇಕಾದ್ರೆ ನಾವು ನಾವು ಏನೇನು ಮಾಡಬೇಕು ನೋಡ್ರಿ, ಮತ್ತೆ ಇಲ್ಲಿ ಪೈಥಾಗೋರಸ್ ಪ್ರಮೇಯ ಪ್ರಕಾರ ಪೈಥಾಗೋರಸನ ಪ್ರಮೇಯ ಪ್ರಕಾರ A C square A B square plus B C square. A C ನೋಡ್ರಿ ಟ್ವೆಲ್ ಸ್ಕ್ವೇರ್ ಕೊಟ್ಟಾರ, ಟ್ವೆಲ್ ಬರೀರಿ. ಎ ಬಿ ಏನೂ ಕೊಟ್ಟಿಲ್ಲ, ಅಷ್ಟೇ ಹೇಳ್ರಿ. ಬಿ ಸಿ ಇದು ಎ ಸಿ ಥರ್ಟೀನ್ ಬರಿಬೇಕು ನೋಡ್ರಿ. ಸೊ ಎ ಸಿ ಇದು ಥರ್ಟೀನ್ ಸ್ಕ್ವೇರ್ ಮಾಡಿರಿ, ಟ್ವೆಲ್ ಬರ್ತಿದ್ದೆ. A C thirteen square, A B ಏನೂ ಕೊಟ್ಟಿಲ್ಲ, B C twelve square, thirteen square one sixty nine, A B ಅಷ್ಟೇ ಹೇಳ್ರಿ.
Twelve square one forty four. ಈ ಟ್ವೆಲ್ ಸ್ಕ್ವೇರ್ ಈ ಕಡೆ ತಗೋರಿ, ಮೈನಸ್ ಆಗುತ್ತೆ. One sixty nine minus one forty four equal to A B square. ಈ ಒನ್ ಸಿಕ್ಸ್ಟಿ ನೈನಲ್ಲಿ ಒನ್ ಫಾರ್ಟಿ ಫೋರ್ ಮೈನಸ್ ಮಾಡಿರಿ, ಅಂದರೆ A B square equal to twenty five. One sixty nine one forty two minus ಮಾಡಿದ್ರೆ ಟ್ವೆಂಟಿ ಫೈವ್ ಬರುತ್ತೆ. ಈಗ B C A B equal to, ಈಗ ರೂಟ್ ಹೋಗ್ಬೇಕಾದ್ರೆ ನೋಡಿರಿ, ಸ್ಕ್ವೇರ್ ಹೋಗ್ಬೇಕಾದ್ರೆ ಇದಕ್ಕೆ ರೂಟ್ ಹಾಕ್ರಿ, plus minus root twenty five. So A B equal to answer five, ಅಂದರೆ ಇದು ಎ ಬಿ ಫೈವ್ ಆನ್ಸರ್ ಪತ್ತು. ಈಗ ನೋಡಿರಿ, ಉಳಿದ ಅಷ್ಟು ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯಿರಿ. ಮೊದಲಿಗೆ sine sine theta opposite by hypotenuse, ಅಂದರೆ ಅಪೋಸಿಟ್ ಬೈ ಹೈಪೋಟ್ನೆಸ್, ಅಭಿಮುಖ ಬಾಹು ಬೈ ವಿಕಿರಣ, ಅಂದರೆ five by thirteen, five by thirteen. Hypotenuse thirteen ಐತೆ ನೋಡ್ರಿ, ಎ ಬಿ ಫೈವ್ ಐತಿ, ಇದು ಬಿ ಸಿ ಟ್ವೆಲ್. ಎರಡನೇದು ಇದರದ್ದು ಅಪೋಸಿಟ್ ತಗೋರಿ, cosec cosec theta. Cosec theta ನೋಡ್ರಿ, ಹೈಪೋಟ್ನೆಸ್ ಬೈ ಅಪೋಸಿಟ್, ಅಂದರೆ ವಿಕಿರಣ ಬೈ ಅಭಿಮುಖ, ಇದು ಉಲ್ಟಾ ಬರ್ಬಿಟ್ರಿ, thirteen by five. Next cos theta ತಗೋರಿ, cos theta adjacent by hypotenuse, adjacent by hypotenuse ಅಂದರೆ ಪಾರ್ಶ್ವಬಾಹು ಬೈ ವಿಕಿರಣ, ಅಂದರೆ ಟ್ವೆಲ್ ಬೈ ಥರ್ಟೀನ್ ಆಯ್ತು. ಈಗ ಕಾಸ್ದು ಸೆಕ್ ರಿವರ್ಸ್ ತಗೋರಿ, ಸೆಕ್ ಟೀಟಾ ಇದರದ್ದು ರಿವರ್ಸ್ ಹೈಪೋಟ್ನೆಸ್ ಬೈ ಅಡ್ಜಸೆಂಟ್ ಅಂದರೆ ಥರ್ಟೀನ್ ಬೈ ಟ್ವೆಲ್, ಅಂದರೆ ವಿಕಿರಣ ಬೈ ಪಾರ್ಶ್ವ. ನೆಕ್ಸ್ಟ್ ನೋಡ್ರಿ ಐದನೇದು tan theta. Tan theta tan theta ನೋಡ್ರಿ, opposite by adjacent, opposite by adjacent ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವ, ಅಂದರೆ five by twelve, five by twelve. ಇದರದ್ದು ಈಗ ರೆಸಿಪ್ರೋಕಲ್ ತಗೋರಿ, ಟ್ಯಾ ಕಾಟ್ ಟೀಟಾ. ಕಾಟ್ ಇದ್ರದ್ದು ಅಡ್ಜಸೆಂಟ್ ಬೈ ಅಪೋಸಿಟ್, ಇದರ ರಿವರ್ಸ್ ಆಗುತ್ತೆ, ಅಡ್ಜಸೆಂಟ್ ಬೈ ಅಪೋಸಿಟ್ ಅಂದರೆ ಇಲ್ಲಿ ಇದರ ರಿವರ್ಸ್ ಟ್ವೆಲ್ ಬೈ ಫೈವ್. ಉಳಿದ ಎಲ್ಲ ಕೋನಗಳ ಅನುಪಾತವನ್ನು ನಾವು ಕಂಡುಹಿಡಿಯುತ್ತೇವೆ. ಈ ಲೆಕ್ಕ ಬರೆದುಕೊಳ್ಳಲು ಈ ಲೆಕ್ಕ ಪೌಸ್ ಮಾಡಿ ಲೆಕ್ಕವನ್ನು ಸಂಪೂರ್ಣವಾಗಿ ಬರೆದುಕೊಳ್ಳಿ. ಈಗ ಮುಂದಿನ ಲೆಕ್ಕಕ್ಕೆ ಹೋಗೋಣ. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.